ತುಂಬಾ ಅಂದರೆ ತುಂಬ ಫೋರ್ಸ್ ಮಾಡ್ದ. ಅವಾಗ ನಮ್ಮ ಮನೆ ಕುಕ್ಕಿರೋದೆಲ್ಲ ಅವ್ನು ನೋಡ್ದ, ಅಡುಗೆ ಮಾಡ್ತಾಯಿದ್ದವಳು ಎಲ್ಲ. ಅದಾದಮೇಲೆ ನಮಗೆ ಥ್ರೆಟ್ಗಳು ಎಲ್ಲ ತುಂಬಾ ಮಾಡಿದ್ರು. ಗೋಲಿಸೆ ಉಡಾದೆಂಗೆ, ಮೇರಾ ಬೇಟೆಕೋ ಬಾಹರ್ ಆನೇದೋ ಅಂತ ರೇಪಿಸ್ಟ್ ಅಮ್ಮ ಗೀತಾದೇವಿ ಅಂತ ನನ್ನ ಸಿಸ್ಟರ್ ಇಲ್ಲ, ಅವಳು ಎಕ್ಸ್ ಸಿಸ್ಟರ್ ಇಲ್ಲ, ಎಲ್ಲ ಧಮಕಿಗಳು.
ಹ್ಞೂ ಹ್ಞೂ
ನಮಗೆ ರಿಲೇಟೆಡ್ ಆಗಿರೋದ್ರಿಂದ ಪೊಲೀಸ್ನವರಿಂದ ನಮ್ಗೆ ಯಾವ ಸಪೋರ್ಟು ಸಿಗ್ತಾ ಇರಲಿಲ್ಲ.
ಹ್ಞೂ
ಹಾಂ, ಯಡಿಯೂರಪ್ಪಾಜಿ ಇವ್ರು ಸತೀಶ್ ರೆಡ್ಡಿ ಹತ್ರ ಹೋದರು. ಹೋಗೋಕೆ ಹೇಳಿದ್ರು. ನಾನು ಹೇಳಿಬಿಟ್ಟು ಸತೀಶ್ ರೆಡ್ಡಿ ಅವ್ರಿಗೆ, ಓಬ್ಲೇಶ್ ಅವ್ರಿಗೆ ಫೋನ್ ಮಾಡಿ ಎಲ್ಲ ಹೇಳಿದ್ದಾರೆ. ನನ್ನ ಮನೆಗೆ ಬಂದರೆ ನನ್ನ ಕುಕ್ಕು ತಿಂಡಿ ಮಾಡಿಲ್ಲ ಅಂದ್ಬಿಟ್ಟು ನನ್ನ ಗಂಡ ನನಗೆ ಸಿಕ್ಕಾಪಟ್ಟೆ ಹಿಡ್ಕೊಂಡು ಹೊಡ್ದ. ಆಫೀಸ್ಗೆ ಆ್ಯಸ್ ಯೂಶ್ವಲ್ ಹೋದಂಗೆ ನಾವು ಆ ಮಗು ಎಲ್ಲ ಹೊಟ್ಟೆ ನೋವೆಲ್ಲ ಇತ್ತಲ್ವಾ, ಅದೆಲ್ಲ ಮಾಡಿದ್ದಕ್ಕೆ ನಾನು ಇವತ್ತು ಸ್ಕೂಲ್ಗೆ ಹೋಗಲ್ಲ ಅಂತಂದ್ಲವಳು. ಆಯಿತು ಕಂದ, ಪರವಾಗಿಲ್ಲ ಹೋಗಬೇಡ, ಪರವಾಗಿಲ್ಲ ಅಂತ ಬಿಟ್ಬಿಟ್ವಿ ನಾವು. ಅವನು ಆ್ಯಸ್ ಯೂಶ್ವಲ್ ಆಫೀಸ್ಗೆ ಹೊಟ್ಟೋದ 6 o'clockಗೆ. ನಮ್ಮನ್ನು ಸಮಾಧಾನ ಮಾಡಬೇಕು, ಮಗುನ ಸಮಾಧಾನ ಮಾಡಬೇಕು, ಮಗು ಹತ್ರ ಮಾತಾಡಬೇಕು, ಆ ಮಗುಗೆಲ್ಲ ನೋವಾಗಿದೆ, ನನಗೆ ಶಾಕ್ ಆಗಿದೆ, ಶಾಕಲ್ಲಿದ್ದೀನಿ ಅನ್ನೋದೇನೂ ಇರಲಿಲ್ಲ ಅವನಿಗೆ. ಆರಾಮಾಗಿ ಆಫೀಸ್ಗೆ ಹೊಟ್ಟೋದ ಅವನು. ಆವಾಗ ನನ್ನ ಬ್ರದರ್ ಇಲ್ಲ ಬಂದ 7 ಗಂಟೆಗೆ, ಥ್ರೆಟ್ ಮಾಡ್ದ. ನಮ್ಮ ಮನೆ ಕುಕ್ಕು ಇದ್ಲ ಅವಾಗ ಚಿತ್ರ ಅಂತ.
ಬ್ರದರ್ ಸೇಮ್ ಅದೇ ರೇಪ್ ಮಾಡಿದವನೇನಾ?
ಇಲ್ಲ ಇಲ್ಲ ಇಲ್ಲ, ಅವ್ನು ರೇಪ್ ಮಾಡ್ದನು ಪೊಲೀಸ್ನವ್ರು ಹಿಡ್ಕೊಂಡು ಬಂದಿದ್ರಲ್ಲ, ಸೊ ಹಿಡ್ಕೊಂಡು ಬಂದಿದ್ವಿ ಅಂತ ಅಂದ್ಬಿಟ್ಟು ಅವರು ಇದರಲ್ಲಿ ಹೇಳಿದರು, ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ ಬೇರೆ ಪೊಲೀಸ್ನವರು.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗೇ ನನ್ನ ಮೈದ್ನ ಬಂದ.
ಹ್ಞೂ
ಮೈದ್ನ ಬಂದು ಇದಕ್ಕೆ ಕೇಸ್ ವಾಪಸ್ ತಗೊಳ್ಳಿ ಅಂತ ಅಂದ. ನಾನಂದೆ ನಿನ್ನ,
ಇನ್ನು ಸ್ವಂತ ಗಂಡನ ತಮ್ಮ.
ಹೌದು,
ರೇಪ್ ಮಾಡಿದವನು ಗಂಡನ ಅಕ್ಕನ ಮಗ, ಹ್ಞೂ
ಅಕ್ಕನ ಮಗ, ನೆವ್ಯೂ. ಇವನು ಮೈದ್ನ ಬಂದು ಏನಾಗಲ್ಲ ಮಾಡಿಬಿಟ್ಟಿದ್ದಾನೆ, ಏನಿವಾಗ ಕೇಸ್ ವಾಪಸ್ ತಗೊಳ್ಳಿ ಅಂತ. ತಗೊಳ್ಳಿಲ್ಲ ಅಂತಂದರೆ ನಿಮಗೆ ಬಿಡೋದಿಲ್ಲ ನಾವು, ನಾವೇನು ಮಾಡಬೇಕು ಮಾಡ್ತೀವಿ ಅಂತ ಧಮಕಿಗಳು ಹಾಕ್ದ, ಬೆದರಿಕೆ ಹಾಕ್ದ. ಅದಾದಮೇಲೆ ನಾನಂದೆ ನಿನಗೂ ಮಗಳಿದ್ದಾಳೆ, ನಿನ್ನ ಮಗಳಿಗೆ ಮಾಡಿದರೆ ಏನು ಮಾಡ್ತಿದ್ದೆ ಅಂದರೆ ನಾನು ಕೊಂದು ಬಿಡ್ತಾಯಿದ್ದೆ, ಮರ್ಡರ್ ಮಾಡ್ತಿದ್ದೆ ಅಂತ. ಹಂಗಾದ್ರೆ ನನ್ನ ಮಗಳು ನಿನಗೆ ಮಗಳಲ್ವಾ, ಚಿಕ್ಕಪ್ಪ ಅಲ್ವಾ ನೀನು ಅಂತ ಅಂದ್ಬಿಟ್ಟು ಕೇಳಿದೆ. ಇಲ್ಲ ಅದೆಲ್ಲ ಏನಾಗಲ್ಲ ಬಿಡಿ, ನೀವು ಮಾಡಿ ಅಂತ ತುಂಬ ನನಗೆ ಫೋರ್ಸ್ ಮಾಡ್ದ. ತುಂಬಾ ಅಂದರೆ ತುಂಬ ಫೋರ್ಸ್ ಮಾಡ್ದ. ಅವಾಗ ನಮ್ಮ ಮನೆ ಕುಕ್ಕಿರೋದೆಲ್ಲ ಅವ್ನು ನೋಡ್ದ, ಅಡುಗೆ ಮಾಡ್ತಾಯಿದ್ದವಳು ಎಲ್ಲ. ಅದಾದಮೇಲೆ ನಮಗೆ ಥ್ರೆಟ್ಗಳು ಎಲ್ಲ ತುಂಬಾ ಮಾಡಿದ್ರು. ಗೋಲಿಸೆ ಉಡಾದೆಂಗೆ, ಮೇರಾ ಬೇಟೆಕೋ ಬಾಹರ್ ಆನೇದೋ ಅಂತ ರೇಪಿಸ್ಟ್ ಅಮ್ಮ ಗೀತಾದೇವಿ ಅಂತ ನನ್ನ ಸಿಸ್ಟರ್ ಇಲ್ಲ, ಅವಳು ಎಕ್ಸ್ ಸಿಸ್ಟರ್ ಇಲ್ಲ, ಎಲ್ಲ ಧಮಕಿಗಳು.
ಹ್ಞೂ ಹ್ಞೂ
ನನ್ನ ಎಕ್ಸ್ ಹಸ್ಬೆಂಡ್ಗೂ ಅದೇ ಆವಾಗ ಅವರಪ್ಪ ಅಮ್ಮ ಅವ್ರ ಅಕ್ಕ ಅಂದ್ರೆ, ಯಾಕೆಂದರೆ ಇವಾಗ ಡೈವರ್ಸ್ ಆಗಿದೆ ಸರ್.
ಹ್ಞೂ ಎಕ್ಸ್ ಹಸ್ಬೆಂಡ್ ಅಂದರೆ? ಹಾಂ, ಅದಕ್ಕೆ ಎಕ್ಸ್ ಅಂತೀರ.
ಹಾಂ, ಎಕ್ಸ್ ಅಂತೀನಿ ಈಗ. ಆವಾಗ ಜೊತೆಗೆ ಇದ್ದ till 2018 he was there with us.
ಹ್ಞೂ ಈ ಘಟನೆ ನಡೆದಿದ್ದು 2014.
14ರಿಂದ 15ಗೆ, 15 ನವೆಂಬರಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟು ಅವನು ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ದವನು, ಕುಂದನ್ ಕುಮಾರ್.
ಓಕೆ, ಯಾರು? ಕುಂದನ್ ಕುಮಾರ್. ಓಕೆ, 2018ರಲ್ಲಿ ಡಿವೋರ್ಸ್ ಆಗೋಯ್ತು ನಿಮಗೆ.
ಹಾಂ ಹಾಂ, 2018ರಲ್ಲಿ ಡೈವರ್ಸ್ ಆಗಲಿಲ್ಲ, 2019ರಲ್ಲಿ ಡೈವರ್ಸ್ ಆಯಿತು.
ಹಾಂ
2018ರಲ್ಲಿ ನಮ್ಮನ್ನು ಬಿಟ್ಟು ಹೋದ ಅವನು.
ಹಾಂ, ಬಿಟ್ಟು ಹೋದಾಗ ಡಿವೋರ್ಸ್ ಅಪ್ಲೈ ಮಾಡಿದ್ರು.
ಹಾಂ,
ಓಕೆ, ಅಲ್ಲಿ ನಿಮಗೂ ಅವ್ರಿಗೆ ರಿಲೇಷನ್ಶಿಪ್ ಏನೂ ಇಲ್ಲ ಇವಾಗ.
ಇಲ್ಲ ಇಲ್ಲ.
ಫೈನ್. ಈಗ ಮಗಳ ಹೋರಾಟ ಹೇಗಿದೆ?
ಸರ್, ಹೇಗೆ ಅಂತಂದರೆ ನಮಗೆ ರಿಲೇಟೆಡ್ ಆಗಿರೋದ್ರಿಂದ ಪೊಲೀಸ್ನವರಿಂದ ನಮ್ಗೆ ಯಾವ ಸಪೋರ್ಟು ಸಿಗ್ತಾ ಇರಲಿಲ್ಲ.
ಹ್ಞೂ
ಆಮೇಲೆ ನಮ್ಮ ಹೆಲ್ತೆಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು, ನಂದು ನನ್ನ ಮಕ್ಕಳದು. ನಂದಂತೂ ತುಂಬ ವರ್ಸ್ಟ್ ಆಯಿತು.
ಹ್ಞೂ
ಆವಾಗ ಚೆಕ್ ಮಾಡಿದಾಗ ಅವಳಿಗೆ ನಾವು ತಿನ್ನೋ ಫುಡ್ಡನ್ನೇ ಅವಳಿಗೆ ಕೊಟ್ವಿ ಕುಕ್ಗೆ.
ಹ್ಞೂ
ಅವಳು ತಿಂದಿದ್ದ ದಿನನೇ ಅವಳು ಸುಸ್ತು, ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂದ್ಬಿಟ್ಟು. ನೋಡಿದ್ರೆ ಉಗುರು ಇದು ಸ್ಕಿನ್ ಕಟ್ಟಾಗೋಗಿದೆ ಅಂತ ನಂಗೆ ಹುಷಾರಿಲ್ಲ ಅಂತ ಓಡೋಗ್ಬಿಟ್ಲು ಬೆಳಗ್ಗೆ ಬೆಳಗ್ಗೆನೆ. ನನ್ನ ಮಗನಿಗೆ ಕೆಲ್ಸದಾಳು.
ಹಾಂ, ಕೆಲಸ ಆಳು. ಹ್ಞೂ.
ನಮಗೆ ಫುಡ್ಡಲ್ಲಿ ಏನೋ ಕೊಡ್ತಿದ್ದಾರೆ ಅಂತ ನಾನು ತುಂಬ ಸರ್ತಿ ಐಒಗೆ, ಆಮೇಲೆ IO Mithun ಶಿಲ್ಪಿಗೆ, SI ಆನಂದ್ಗೆ, ಎಲ್ಲರಿಗೂ ನಾವು ಫೋನ್ ಮಾಡಿ ಲೋಕೇಶ್ ಕ್ರೈಮ್ PC ಅವ್ರಿಗೆಲ್ಲ ಹೇಳಿದ್ವಿ. ನನ್ನ ಅವಾಗ ಗಂಡನಿಗೂ ಹೇಳ್ತಾ ಇದ್ದೆ, ನೀವಿಬ್ಬರು ಚೆನ್ನಾಗಿದ್ದೀರಾ, 5 ಜನ ಮನೇಲಿದ್ದೀವಿ ಅಂದರೆ ನಮ್ಮ 3 ಜನಕ್ಕೆ ಯಾಕೆ ತೊಂದರೆ ಆಗ್ತಿದೆ ಅಂತ. ನಾನು ಕೊನೆಗೆ ಮಕ್ಕಳೆಲ್ಲ ಹೆಲ್ತ್ ತುಂಬ ಅಪ್ಸೆಟ್ ಆದಾಗ ನಾನೇನು ಮಾಡಿದೆ, ಇವ್ರ ಹತ್ರ ಹೋದೆ, ಯಡಿಯೂರಪ್ಪಾಜಿ ನಮ್ಮೂರವರು, ಅಲ್ಲಿಗೆ ಹೋದೆ.
ಅಂದರೆ ಇವಾಗ ನಿಮಗೆ ಅನುಮಾನ ಬಂದಿದ್ದು ಮನೇಲಿ ಏನು ಕುಕ್ಕನ್ನ ಇಟ್ಕೊಂಡಿದ್ರಿ, ಅವ್ರು ನಿಮಗೆ ಸ್ಲೋ ಪಾಯ್ಸನ್ ಥರ ಏನೋ ಆಹಾರ ಪದಾರ್ಥ ಕೊಡ್ತಾ ಇದ್ರು, ಅದರಿಂದಾಗಿ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು.
ಹಾಂ, ಹಾಕ್ತಾ, ಹೌದು ಹೌದು ಹೌದು, ಇದ್ದಕ್ಕಿದ್ದಂಗೆ.
ಹಾಂ.
ಅಂದರೆ ಕೇಸ್ ಆಗಿದ್ದು ನವೆಂಬರ್ 18,
ಹ್ಞೂ.
18th or 19, ನನಗೆ ಇದು ಕೋಮಾದಲ್ಲಿ ಇದ್ನಲ್ಲ, 15ರಲ್ಲಿ ಆಗಿರೋದು, ನವೆಂಬರಲ್ಲಿ ಆಗಿರೋದನ್ನು ಫೆಬ್ರವರಿ, ಮಿಡ್ ಆಫ್ ಫೆಬ್ರವರಿ ತನಕ ನಮಗೇನು ಹೆಲ್ತ್ ಇಶ್ಯೂಸ್ ಇಲ್ಲ ಫಾರ್ ಆಲ್ಮೋಸ್ಟ್ 2-3 months.
ಓಕೆ, 2014ನಲ್ಲಿ. ಹಾಂ ಹಾಂ. ಹ್ಞೂ. ಅವಾಗ ಅದೇ ಕುಕ್ಕಿದ್ರ?
ಅದೇ ಕುಕ್ಕಿದ್ಲು, ಅಲ್ಲಿ ತನಕ ನಮಗೇನೂ ಇಲ್ಲ. 2014, I mean 2016 ಫೆಬ್ರವರಿಯಿಂದ, ಮಿಡ್ ಆಫ್ ಫೆಬ್ರವರಿಯಿಂದ ನಮಗೆ ಹೆಲ್ತ್ ಇಶ್ಯೂಸ್ ಸಿಕ್ಕಾಪಟ್ಟೆ ಆಗೋಯ್ತು. ಹೇಗೆ ಅಂದರೆ ನನಗೆ ವಿತಿನ್ 1 ಮಂತ್ ನಂಗೆ 14 kgs. ನಾನು ಏರೋಬಿಕ್ಸ್ ಕ್ಲಾಸ್ಗೆ ಹೋದರೂ ಅರ್ಧ kg ಇಳ್ದಿರಲಿಲ್ಲ ನಾನು, ಅಷ್ಟು 78 kgs ಇದ್ದೆ. ಇದ್ದಕ್ಕಿದ್ದಂಗೆ ನಾನು 14 kgs ಕಡಿಮೆ ಆದೆ within a span of 1 month. February, mid of ಫೆಬ್ರವರಿಯಿಂದ mid of March ಮಕ್ಳುಗಳೆಲ್ಲ ವಾಮಿಟ್ ಮಾಡ್ತಾಯಿದ್ರು ಎಲ್ಲ.
ಹ್ಞೂ. ಓಕೆ, ಆಯಿತು.
ಸೊ ನಾನು ಪೊಲೀಸ್ನವ್ರಿಗೆ ಎಷ್ಟೇ ಹೇಳಿದ್ರು, ನಾನು ಕಂಪ್ಲೇಂಟ್ ಎಲ್ಲ ಕೊಟ್ಟರು, ಇವಳ್ದು ಅವಳು ಬಿಟ್ಟು ಹೊಟ್ಟೋಗು ಅಂದರೆ ಅಣ್ಣನ ಕೇಳಿ ಅಂತ ಹೇಳ್ತಾಯಿದ್ಲು.
ಹಾಂ.
ಅಣ್ಣ ರಾತ್ರಿ ಹೊತ್ತು ಅವಳ ಹತ್ರ ಮಾತಾಡೋಕ್ಕೆ ಅವಳು ಸರ್ವೆಂಟ್ ರೂಮ್ ಸೆಕೆಂಡ್ ಫ್ಲೋರಲ್ಲಿತ್ತು. Used to go to her room.
ಹ್ಞೂ. ಅಲ್ಲೇ ಹೋಗ್ತಾ ಇದ್ರು ನೈಟು.
ಇವ್ ನನ್ನ ಗಂಡ ನಮ್ಮ ಮನೆಯಲ್ಲೇ ಸೆಕೆಂಡ್ ಫ್ಲೋರಲ್ಲಿ ಸರ್ವೆಂಟ್ ರೂಮ್ ಇದೆ.
ಹ್ಞೂ.
He used to go to her.
Okay.
Okay, ನಾನು ಅದನ್ನು ಹಿಡ್ದೆ ನಾನು.
ಹ್ಞೂ.
ಯಾಕೆಂದರೆ ಮೊದಲಿಂದನೂ ನನ್ನ ಗಂಡಂದು ಸರಿ ಇರಲಿಲ್ಲ, ಕ್ಯಾರೆಕ್ಟರ್ ಸರಿ ಇರಲಿಲ್ಲ.
ಕರೆಕ್ಟ್ ಗೊತ್ತಿತ್ತು.
ಅದು ನಮ್ಮ ಅಪ್ಪ ಅಮ್ಮನಿಗೂ 2009ಲ್ಲೇ ಹೇಳಿದ್ದೆ. ಇವೊಂದು ನಮ್ಮ ಅಪ್ಪ ಅಮ್ಮ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರೋ ಮಕ್ಳಿಗೋಸ್ಕರನಾದರು ಅಂತ. ನನ್ನ ಮಗಳು ತುಂಬ ಅಪ್ಪನ ಪ್ರೀತಿ ಜಾಸ್ತಿ ಹೆಣ್ಮಕ್ಳಿಗೆಲ್ಲ, ಅವಳು ಪಪ್ಪ ಪಪ್ಪ ಅಂದ್ಕೊಂಡಿದ್ಲು. ಸೊ ನನ್ನ ಒಂದು ಇದಕ್ಕೆ ನನಗೆ ಯಾವುದೇ ಸಪೋರ್ಟ್ ಇಲ್ಲ, ಆಮೇಲೆ ಮರ್ಯಾದೆ ಹೋಗುತ್ತೆ ಹಾಗೆ ಹೀಗೆ ಅಂದ್ಕೊಂಡು ನನಗೆ forcibly they made me to stay there. So ಅದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಇವಾಗ. So but still I have all the evidences. ನನಗೆ ನಿನ್ನ ಪಾಡಿಗೆ ನೀನು ಯಾರು ಬೇಕಾದರೂ ಹೋಗು. He use to take, ಅವ್ನಿಗೇನಂದರೆ ಜಾಸ್ತಿ ಓದಿರಲಿಲ್ಲ. ನನಗಿದು ಮಗು ಕೇಸ್ ಆದಮೇಲೆ ಗೊತ್ತಾಗಿರೋದು.
ಹ್ಞೂ
I shifted the house. ಇಲ್ಲಿಗೆ ಬಂದೆ ನಾನು. ಅಲ್ಲಿ ಬೇರೆ ಬ್ಲಾಕ್ ಇದೆ DLFಗೆ ನಾನು ಶಿಫ್ಟ್ ಆದೆ. ಏಕೆಂದರೆ ಆ ಮಗು ಆ ರೂಮ್ಗೆ ಹೋಗ್ತಾ ಇರಲಿಲ್ಲ, ನಾನು ಅಲ್ಲಿ ಹೋಗಲ್ಲ ಅಂತ ಹೇಳ್ತಾ ಇದ್ಲು.
ಹ್ಞೂ
ಸೊ ಮನೆಯೇ ಚೇಂಜ್ ಮಾಡಿಬಿಡೋಣ, ಸ್ವಲ್ಪ ಮಗುಗೆ ಚೇಂಜಸ್ ಆಗತ್ತೆ ಅಂದ್ಬಿಟ್ಟು ನಾವು DLFಗೆ ಬಂದ್ವಿ.
ಹ್ಞೂ ಓಕೆ, ಇದೆಲ್ಲ ಮುಗೀತು. ನೆಕ್ಸ್ಟು ಯಡಿಯೂರಪ್ಪನವ್ರ ಹತ್ರ ಹೋದ್ರಿ.
ಹೋದೆ.
ಸೊ ಯಾವ ವಿಷಯಕ್ಕೆ ಹೋದ್ರಿ?
ಅದೇ ಇದು ಮಗುಗೆ ನಮಗೆಲ್ಲ ಹುಷಾರೇ ಇಲ್ಲ, ಹಾಂ ಮಾಡ್ತಾ ಇಲ್ಲ ಪೊಲೀಸ್ನವರು, ಅದು ಮತ್ತು ನಮಗೆ ಹೆಲ್ತ್ ಎಲ್ಲ ಇಶ್ಯೂಸ್ ಆಗ್ತಾಯಿದೆ ಅಪ್ಪಾಜಿ ನೋಡಿ ಇದನ್ನು ನೀವು ಅಂತ ಅಂದ್ಬಿಟ್ಟು.
ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಅವ್ರೇನು ಮಾಡಿದ್ರು, ಯಾರು ನಿಮ್ಮ MLA ಅಂದರು. ನನಗೆ ಬ್ಯಾಂಗ್ಳೂರು ಸೌತ್ ಬರುತ್ತೆ ಅಪ್ಪಾಜಿ, ಇದು ಕೃಷ್ಣಪ್ಪ ಬರ್ತಾರೆ ಅಂದೆ. ಅವ್ರು ಬೇಡ, ಅವ್ರೇನು ಸಪೋರ್ಟ್ ಮಾಡಲ್ಲ, ನೀನು ಇನ್ಯಾರಿದ್ದಾರೆ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ನಾನು ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅವರಿದ್ದಾರೆ, ಅವ್ರ ಮನೆ ಮುಂದೆನೇ ನಾನು ಯಾವಾಗಲೂ ಓಡಾಡಬೇಕು ಅಂತಂದೆ. ಸರಿ ಅವ್ರು ಮಾಡ್ತಾರೆ, ನಾನು ಹೇಳ್ತೀನಿ ನೀವು ಹೋಗು ಅಂತಂದರು. ನಾನು ಹೌದು, ಅವರು ಇಲ್ಲೂ BJP, Bangalore south BJPನೇ.
ಅವರು BJP ಶಾಸಕರ?
ಅವರು ಸತೀಶ್ ರೆಡ್ಡಿ ಅವ್ರ ಹತ್ರ ಹೋದೆ, ಹಿಂಗೆ ಅಣ್ಣ ನನಗೆ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದೆ. ಇಮ್ಮಿಡಿಯೇಟ್ಲಿ ACP ಓಬಳೇಶ್ಗೆ ಅವ್ರು ಕಾಲ್ ಮಾಡಿದ್ರು, ಇದು ನೋಡಿ ಪೋಕ್ಸೋ ಕೇಸಲ್ಲಿ ಈ ಥರ ಆಗಿದೆ ಅಂತಂದರೆ ಇದು ಏನಾದರೂ ಇದು ತೊಂದರೆ ಮಾಡೇ ಮಾಡ್ತಾರೆ, it is common ಅಲ್ವಾ, ಸಾಮಾನ್ಯವಾಗಿ ನಡೆದೇ ನಡೆಯುತ್ತೆ, ಇದಕ್ಕೆ ಆ್ಯಕ್ಷನ್ ತೊಗೊಳ್ಳಿ ನೀವು ಅಂತ ಅಂದ್ಬಿಟ್ಟು ಹೇಳಿದ್ರು. ನೀನು ಹೋಗಮ್ಮ ಅಂದ್ಬಿಟ್ಟು ಅವ್ರ ಗನ್ಮ್ಯಾನ್ ನಂಬರೆಲ್ಲ ಕೊಟ್ಬಿಟ್ಟು, ಏನಾದರೂ ಪ್ರಾಬ್ಲಮ್ ಆದರೆ ಇವ್ರ ಗನ್ಮ್ಯಾನ್ಗೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ ACPಗೆ ಅಂತ. ಅದು ಕೇಸು DCP ACPಗೆಲ್ಲ ಗೊತ್ತಿರೋದ್ರಿಂದ ACP Obalesh ಅವ್ರಿಗೂ ಗೊತ್ತಿತ್ತು. ನಾನು ಹೋದೆ, ನೋಡಿ ಸರ್ ಈ ಥರ ಹೀಗೆಲ್ಲ ಆಗಿದೆ ಅಂತ. ಅವ್ರು ಫೋನ್ ಮಾಡಿದ್ರು ಮಿಥುನ್ ಶಿಲ್ಪಿಗೆ. ಫೋನ್ ಮಾಡಿ ನೋಡಿ ಯಾಕೆ ಇದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ, ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ, ಯಾವುದೇ ಡಾಕ್ಟ್ರ್ ಹತ್ರ ಹೋದ್ರೂ ಗೊತ್ತಾಗ್ತಾ ಇಲ್ಲ ನಮ್ಗೆ ಏನಾಗಿದೆ ಅಂತ, ಹಿಂಗಾಗಿದೆಯಲ್ಲ ಅದು ನೋಡಿ ಅಂತಂದರೆ ಅವರು ಮಿಥುನ್ ಶಿಲ್ಪಿ ಏನೋ ಒಂದೆರಡು ವರ್ಡ್ ಹೇಳಿದ್ರಷ್ಟೇ, ಯಾರೋ ಹೇಳಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಕಾನೂನು ಪ್ರಕಾರ ಏನಾಗುತ್ತೋ ಅದನ್ನು ಮಾಡಿ ಅಂತ ಹೇಳಿದ್ರಷ್ಟೆ.
ಹ್ಞೂ
ನೀನು ಹೋಗಮ್ಮ ಅವ್ರ ಹತ್ರ ಮೀಟ್ ಮಾಡಿ ಅಂದರು.
ಓಕೆ.
ನಾನು ಹೋದಾಗ ಅವರು ನಾವು ಚೆಕ್ ಮಾಡ್ತೀವಿ, ವೆರಿಫೈ ಮಾಡ್ತೀವಿ ಅಂತ ಹಾರಿಕೆ ಉತ್ತರ ಕೊಟ್ಟು ಕಳಿಸಿದ್ರು ಮಿಥುನ್ ಶಿಲ್ಪಿ ಅವರು, ಎಲೆಕ್ಟ್ರಾನಿಕ್ ಸಿಟಿ ಅವರು.
ಹಾಂ ಹಾಂ
ನಾನು ಮತ್ತೆ ನನ್ನ ಮನೆಯಲ್ಲಿ ಮೊದಲು ಅವನು ಕುಂದನ್ ಕುಮಾರ್ ಸಿಂಗ್ ಇದ್ದಾಗ ನನ್ನ ಕಾಲು ಆಪ್ರೇಷನ್ ಆದಾಗ ಸುಭದ್ರಮ್ಮ ಅಂತ ಒಬ್ಬರು ಕುಕ್ಕಿದ್ರು.
ಹ್ಞೂ
ಅವರ ರಿಲೇಟಿವ್ ಒಬ್ಬರು ಭಾಷಾ ಅಂತ, ಅವರು KSRPನಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರು ನನಗೆ ಗೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದು ದೊಡ್ಡದಾಗ್ತಿದೆ, ನಿಮ್ಮ ಹಸ್ಬೆಂಡೇ ಸಪೋರ್ಟ್ ಮಾಡ್ತಾ ಇಲ್ಲ ಅಕ್ಕ, ನಿಮಗೆ ಗೊತ್ತಾಗ್ತಾ ಇಲ್ಲ, ಪೊಲೀಸ್ನವ್ರಿಗೆಲ್ಲ ಹೇಳ್ತಿದ್ದಾರೆ, ನೀವೇನು ಮಾಡಬೇಕು ಅಂದರೆ ನಾನು ಹೇಳ್ಕೊಡ್ತೇನೆ, ಆ ಥರ ಎಲ್ಲ ಲೆಟರ್ಸ್ ಬರೀರಿ ಎಲ್ಲರಿಗೂ ಅಂತ. ಭಾಷಾ ನಂಗೆ ಏನೂ ಗೊತ್ತಿಲ್ಲ, ನಾವು ಸಾಫ್ಟ್ವೇರ್ ಅವರು, ನಮ್ಗೆ ಯಾವ ಇದು ಸಿಸ್ಟಮ್ ಹೆಂಗಿದೆ ಅನ್ನೋದು ಗೊತ್ತಿಲ್ಲ, ನೀನೇ ರೆಡಿ ಮಾಡಿ ಕೊಡಿ ಅಂತ, ನಿಮಗೆಲ್ಲ ಕೇಸ್ ಬಗ್ಗೆ ಎಲ್ಲ ಗೊತ್ತಿದೆಯಲ್ಲ ಅಂತ. ಅವರ ಒಂದಷ್ಟು ಇದನ್ನು ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು, ಸೈನ್ ಮಾಡ್ತಾಯಿದ್ದೆ. ಒಂದು ಹುಡುಗನ ಕಳಿಸ್ತಾಯಿದ್ರು, ಒಂದಿಷ್ಟು ದುಡ್ಡು ಕೊಡಿ, ಅವನ್ನೆಲ್ಲ ಡಿಪಾರ್ಟ್ಮೆಂಟ್ಗೂ ಕೊಟ್ಟು ಸೀಲ್ ಹಾಕ್ಕೊಂಬರ್ತಾನೆ, ಕರೆಕ್ಟಾಗಿ ಇಟ್ಕೊಳ್ಳಿ ಅಂತ ಹೇಳಿದರು. ಆಮೇಲೆ ಏನೇನು ನಡೀತಾ ಇದೆ ಅದನ್ನು ಎಲ್ಲ ಕೂಲಂಕುಷವಾಗಿ ಬರೀರಿ ಅಕ್ಕ, ನೀವು ಅದನ್ನು ಪೊಲೀಸ್ನವ್ರಿಗೆ ಕೊಡಿ ಅಂತಂದರು.
ಹ್ಞೂ
ನಾನು ಹೋಗಿ ಇನ್ಸ್ಪೆಕ್ಟ್ರಿಗೆ ಮತ್ತೆ ಕೊಟ್ಟೆ ಅದನ್ನು, ಈ ಥರನೇ ಈಗ ಹೀಗೆ ನಡೀತಾ ಇದೆ ನಮಗೆ ಅಂತ.
ಓಕೆ.
NCR ಮಾತ್ರ ಮಾಡಿದ್ರು.
ಓಕೆ. ಹ್ಞೂ
ಅದಾದಮೇಲೆ ನಾನು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಬಿಟ್ಟೆ. ನನ್ನ ಕೈಲಿ ಆಗ್ತಾಯಿಲ್ಲ, ಎಷ್ಟು ಎಲ್ಲಿ ಓಡಾಡಿದ್ರೂ ಆಗ್ತಾಯಿಲ್ಲ, ಮಕ್ಕಳು ಊಟ ಮಾಡ್ತಾಯಿಲ್ಲ, ತೊಂದರೆ ಆಗ್ತಿದೆ. ಅದರಲ್ಲಿ ನೋಡಿದ್ರೆ ಸೂಸೈಡ್ ಅಟೆಂಪ್ಟ್ ಯಾಕೆ ಮಾಡಿದೆ ಅಂದರೆ, ನನ್ನ ಯಡಿಯೂರಪ್ಪಾಜಿ ಮನೆಗೆ ಹೋದಾಗ ಸತೀಶ್ ರೆಡ್ಡಿ ಅವ್ರನ್ನ ಹಾಗೇನೆ ಅಲ್ಲೇ ಇದ್ದರು. ಆನ್ the way ಬರ್ತಾ ನಾನು ಮೀಟ್ ಮಾಡ್ಕೊಂಡು ಮನೆಗೆ ಬಂದರೆ ಸುಭದ್ರಮ್ಮನ ಮಗಳು ರೇಣುಕಾ ಅಂತ ನಮ್ಮ ಮನೇಲಿ ಕುಕ್ ಮಾಡ್ಕೊಂಡಿದ್ಲು. ಆವಾಗ ಆ ಟೈಮಲ್ಲಿ ನಾನು ಫುಲ್ಲು ಡಿಸ್ಟರ್ಬ್ ಆಗಿದ್ದೀನಿ, ಸುಭದ್ರಮ್ಮ ನೀನು ಕಳಿಸು ಅಂತ. ಯಾಕೆಂದರೆ ವಿಷ ಹಾಕಿದ ಕುಕ್ಕು ಓಡೋಗ್ಬಿಟ್ಲು ಅವಳು.
ಹ್ಞೂ
ಅವಳಿಗೆ ತಿನ್ನಿಸ್ದಾಗ ಅವಳಿಗೆ ನಮಗೇನು ಫುಡ್ ಕೊಟ್ಟಿದ್ಲು, ಬ್ಲ್ಯಾಕ್ ಆಗಿತ್ತು ಪುಲಾವ್, ಅದನ್ನೇ ತಿನ್ನಿಸೋದು.
ಹ್ಞೂ
ಅವತ್ತು ಸಂಡೇ ಅದು, ತಿನ್ನು ನೀನೇ ಅಂತ. 27th ಅನಿಸುತ್ತೆ ಅದು ಅವತ್ತಿನ ದಿನ, ಮಾರ್ಚ್.
ಹ್ಞೂ
ನನ್ನ ಮಗಂದು 28th ICSE 10th exam last day.
ಹ್ಞೂ
ಅವನಿಗೆ ಊಟ ಮಾಡಿದ್ರೆ ಓದೋಕ್ಕೆ ಆಗಲ್ಲ, ನಮ್ಗೆ ಎಚ್ಚರನೇ ಆಗಲ್ಲ, ಆ ಥರ ಆಗ್ತಾಯಿತ್ತು. ನನಗೆ ನಿದ್ದೆ ಮಾತ್ರ ಇಲ್ಲ ಅಂದರೆ ನಿದ್ದೆ ಬರ್ತಿರ್ಲಿಲ್ಲ. ಅಂಥದ್ದು ಅವಳೇನಾದರೂ ಟೀ ಕೊಟ್ಟು ತಿವಿದು ತಿವಿದು, ಇಲ್ಲ ಅಕ್ಕ ನೀವು ಟೀ ಕುಡಿಲೇಬೇಕು ಟೀ ಕುಡಿಲೇಬೇಕು ಅಂತ ಬೆಳಗ್ಗೆ ಎಬ್ಸ್ಬಿಟ್ಟು ಕೊಡ್ತಾಯಿದ್ಲು. ಅರ್ಧ ಕಪ್ಪು ಟೀ ಕುಡಿದ್ರು ನಂಗೆ ನಿದ್ದೆ ಎದ್ದೊಳಕ್ಕೆ ಆಗಲ್ಲ.
ಅಂದರೆ ಇದೆಲ್ಲ ಪ್ಲಾನ್ ಯಾರ್ದು ಅಂತೀರಾ?
ನಮ್ಮ ಸರ್ ಇದು
ಈಗ ಹಸ್ಬೆಂಡ್ಗೆ ಇದು ಕೇರೇ ಇಲ್ಲ, ಅವರು ಈಗ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಇಲ್ಲ, ಹೌದು ಇನ್ವಾಲ್ವ್ ಆಗಿದ್ರು ನಮ್ಮ, ಹೌದು ಅವರು ಅವ್ರ ಮನೆಯವರು.
ಈಗ ಅವರೇ ವಿಷ ಹಾಕೋದಕ್ಕೂ ಕೂಡ ಅವರೇ ಏನಾದರೂ ಪ್ಲಾನ್ ಮಾಡಿರ್ಬೋದಾ?
ನನಗೆ ನೋಡಿ ಅದು ಥ್ರೆಟ್ ಮೆಸೇಜಸ್ ನನಗೆ ಇಷ್ಟು ವರ್ಷ ಸಿಕ್ಕಿರಲಿಲ್ಲ. ಈಗ ಮೊನ್ನೆ ನಮ್ಮ ಏನು ಇವಾಗ SPP ಇದ್ರು, ಇವಾಗ NOC ಕೊಟ್ಟಿದ್ದಾರಲ್ಲ, ಇದು ನೇಹಾ ಠಾಕೂರ್ ಅಂತ ನೋಡಿ. ಇದು ಎಷ್ಟೇ ನನ್ನ ಪೆಂಡಿಂಗ್ ಸೆಕ್ಷನಿಂದ ಇದು ಅಟೆಂಪ್ಟ್ ಮರ್ಡರ್ ಕೇಸ್ದು, ಇದನ್ನು ಥೆಫ್ಟ್ ಆ್ಯಂಡ್ ಥ್ರೆಟ್ ಕೇಸ್ ಮಾಡಿದರು. ಇದರಲ್ಲಿ ಇವಾಗೇನು ಜೈಲಲ್ಲಿ ಇದ್ದಾರೆ MD Prashant Babu ಅಂತ ಪರಪ್ಪನ ಅಗ್ರಹಾರ ಇನ್ಸ್ಪೆಕ್ಟರ್ ಆಗಿದ್ರು ಅವರು. ಇವಾಗ ಶ್ರೀಕಾಂತ್ ಬಿಟ್ಕಾಯಿನ್ ಕೇಸಲ್ಲಿ ಏನು ಒಳಗೆ ಹೋಗಿದ್ದಾರೆ. ಇದೇ ಕೇಸ್ನ ಮಿಥುನ್ ಶಿಲ್ಪಿ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾನು ಹರಿಶೇಖರನ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಜಾಯಿಂಟ್ ಕಮಿಷನರ್ ಆಗಿದ್ದರು ನಮ್ಮ ಏರಿಯಾಗೆ. ಇದರಲ್ಲಿ ಕಮಿಷನರ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಭಾಷಾ ಜೊತೆಗೆ ಹೋಗಿದ್ದೆ. ಭಾಷಾ ಒಳಗೆ ಬರಲಿಲ್ಲ, ಸೀನಿಯರ್ ಆಫೀಸರು, ನಾನು ಬರೋಕ್ಕಾಗಲ್ಲ ಅಕ್ಕ ನೀವು ಹೋಗಿ ಕೊಡಿ ಅಂತ ನಾನು ಕೊಟ್ಟಿದ್ದೆ. ಇದು ನನ್ನ ಬ್ರದರ್ ಇಲ್ಲ ಏನು ಮೈದ್ನ ಏನಿದ್ದ ನಂಗೆ ಥ್ರೆಟ್ ಮಾಡಿದ್ದ ನನ್ನ ಮನೆಗೆ ಬಂದು ಕೇಸ್ ವಾಪಸ್ ತಗೊಳ್ಳಿ ಅಂತ. ಅವನ ಹೆಂಡತಿ ನನಗೆ ಬಾಯಿಗೆ ಬಂದಂಗೆ ಮೆಸೇಜಸ್ ಹಾಕಿದ್ಲು. ಅದರಲ್ಲಿ ಅವಳು ಥ್ರೆಟ್ಟು ಮಾಡಿದ್ಲು. ಥ್ರೆಟ್ಟಲ್ಲಿದೆ ಅಂತ ವಿಷ ಹಾಕ್ಸಿರೋದಿದು, ಇಷ್ಟೆಲ್ಲ ನನ್ನ ಮಕ್ಳಿಗೆ ಮಾಡ್ತಾ ಇದ್ದೀರಾ, ದೇವ್ರು ನಿಂಗೆ ಒಳ್ಳೇದು ಮಾಡಲ್ಲ ಅಂತ.
ವಿಷ ಹಾಕ್ಸಿದಾರೆ ಅಂತ ನೀವು ಹಾಸ್ಪಿಟ್ಲಿಗೆ ಹೋದಾಗ ಮೆಡಿಕಲ್ ಏನಾದ್ರು ಟೆಸ್ಟ್ ಮಾಡಿಸಿದ್ರಾ?
ಹಾಂ, ತುಂಬ ಟೆಸ್ಟ್ ಮಾಡಿಸಿದ್ವಿ ಸರ್.
ಆ ರಿಪೋರ್ಟ್ ಏನಂತು?
ಇದೆ ಅದರಲ್ಲಿ ರಿಪೋರ್ಟಲ್ಲಿ ಬರಲ್ಲ, ಆರ್ಸೆನಿಕ್ ಹಾಕಿದರೆ ರಿಪೋರ್ಟಲ್ಲಿ ಬರಲ್ಲ. ಆ ವಿಸರ ಎಲ್ಲ ಚೆಕ್ ಮಾಡ್ಬೇಕು, ನಾವು ವಾಮಿಟಿಂಗ್ ಮಾಡಬೇಕು ಇದನ್ನು. ಸೊ ನಮಗೆ ಅದು ಆರ್ಸೆನಿಕ್ ಅನ್ನೋದು ಅಥವಾ ಮದ್ದಂತ ಹಾಕ್ತಾರೆ, ಅದು ಸ್ಲೋಲಿ it will, ಅದು ಕ್ಯಾನ್ಸರ್ ಸೆಲ್ಸ್ನ ಜಾಸ್ತಿ ಮಾಡಿ ನಮ್ಮ ಆರ್ಗನ್ಸ್ನ ಫೇಲ್ ಮಾಡ್ತಾ ಹೋಗುತ್ತೆ.
ಸ್ಲೋ ಆಗಿ ಕಿಲ್ ಮಾಡ್ತಾ ಹೋಗುತ್ತೆ.
It's a slow poison. So ಅದು ಜಾಸ್ತಿ ನಮಗೆ ತುಂಬ ಸೆನ್ಸಿಟಿವ್ ಇದ್ವಿ, ಅದರಿಂದ ನಮಗೆ ಇಮಿಡಿಯೇಟಾಗಿ ರಿಯಾಕ್ಷನ್ ಆಗ್ತಾ ಸ್ಟಾರ್ಟ್ ಆಯಿತು.
ಓಕೆ, ಆಯಿತು. 6 ವರ್ಷದ ಮಗಳನ್ನು ನಿಮ್ಮ ಗಂಡನ ಅಕ್ಕನ ಮಗ ಅತ್ಯಾಚಾರ ಮಾಡಿದ್ರೆ, ಸೊ ಗಂಡನ ತಮ್ಮ ಇದಕ್ಕೆ ಅವನ ಪರವಾಗಿ ನಿಂತ್ಕೋತಾರೆ, ಇಡೀ ಫ್ಯಾಮಿಲಿ ನಿಂತ್ಕೊಂಡ್ಬಿಡ್ತಾರೆ.
ಸೊ ಆವಾಗ ಇಡೀ ಫ್ಯಾಮಿಲಿನೇ, ಈವನ್ ನನ್ನ ಹಸ್ಬೆಂಡನು.
ಕೊನೆಗಾದರೆ ಯಡಿಯೂರಪ್ಪನ ಹತ್ರ ಕೂಡ ಈ ವಿಷಯ ಹೋಗುತ್ತೆ.
ಹಾಂ, ಯಡಿಯೂರಪ್ಪಾಜಿ ಇವ್ರು ಸತೀಶ್ ರೆಡ್ಡಿ ಹತ್ರ ಹೋದರು. ಹೋಗೋಕೆ ಹೇಳಿದ್ರು, ನಾನು ಹೇಳಿಬಿಟ್ಟು ಸತೀಶ್ ರೆಡ್ಡಿ ಅವ್ರಿಗೆ, ಓಬ್ಲೇಶ್ ಅವ್ರಿಗೆ ಫೋನ್ ಮಾಡಿ ಎಲ್ಲ ಹೇಳಿದ್ದಾರೆ. ನನ್ನ ಮನೆಗೆ ಬಂದರೆ ನನ್ನ ಕುಕ್ಕು ತಿಂಡಿ ಮಾಡಿಲ್ಲ ಅಂದ್ಬಿಟ್ಟು ನನ್ನ ಗಂಡ ನನಗೆ ಸಿಕ್ಕಾಪಟ್ಟೆ ಹಿಡ್ಕೊಂಡು ಹೊಡೆದ.
ಅಂದರೆ ಮಂಚದ ಕಟ್ಟಿರುತ್ತೆ, ಇದು ಫ್ರೇಮ್ ಇರುತ್ತಲ್ಲ, ನನ್ನ ಬೆನ್ನು ಫ್ರೇಮ್ ಮೇಲಿದೆ, ಅವ್ನು ನನ್ನ ಮೇಲೆ ಈ ಕಡೆ ಕೆಳಗಡೆ ಬಾಗಲ್ ಕೂತಿದ್ದಾನೆ, ನಂದು ಅರ್ಧ ಬಾಡಿ ಮಂಚದ ಮೇಲಿದೆ. ಕುತ್ಕೊಂಡು ಸಿಕ್ಕಾಪಟ್ಟೆ ಕೂದಲೆಲ್ಲ ಎಳ್ಕೊಂಡು ಹೊಡೆದು, ನನಗೆ ಸಿಕ್ಕಾಪಟ್ಟೆ ಹೊಡೆದ, ಕಪಾಳಕ್ಕೆಲ್ಲ ಹೊಡೆದು ಹೊಡೆದು ಹೊಡೆದು. ತಿಂಡಿ ಅವಳು ಮಾಡಿಲ್ಲ ಅಂದರೆ ಅವಳನ್ನ ಕೇಳಬೇಕಲ್ವ? ಇಲ್ಲ ಹೋಟೆಲ್ ಇದೆ, ನಮ್ಮ ಮನೆ ಹತ್ರ ಎಲ್ಲ ತುಂಬ ಹೋಟೆಲ್ಸ್ ಇದೆ. ಅವಳು ತಿಂಡಿ ಕುಕ್ಕು ತಿಂಡಿ ಮಾಡಿಲ್ಲ ಅಂದರೆ ಇವನು ಯಾಕೆ ನನಗೆ ಹೊಡಿತಾನೆ ನನ್ನ ಗಂಡ? ಹೆಂಗೆ ಅಂದರೆ ಹೊಡೆದ್ಬಿಟ್ಟು ನನಗೆ ಎದ್ದೇಳೋಕೆ ಆಗ್ತಾಯಿಲ್ಲ, ಬೆನ್ನಿಗೆ ಆ ಫ್ರೇಮಿಗೆ ಬೆನ್ನಿದೆ, ನಾನು ರೇಣುಕಾ ಎತ್ಕೊ ಎತ್ತು ಅಂತ ಅಂದ್ಬಿಟ್ಟು ಅವ್ನು ಹೊಡೆದ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಡಬಡ ಅಂತ ಅವ್ನು ಫಾರಿನ್ಗೆಲ್ಲ ತುಂಬ ಹೋಗ್ತಾ ಇದ್ದ, ಕಾರು ತೊಗೊಂಡು ಓಡೇ ಹೋಗ್ಬಿಟ್ಟ.
ಹ್ಮ್.
ಇದು wrightnews, ಇದು wrightnews.